ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮಾರ್ನಿಂಗ್ ಆಫೀಸಿಗೆ ಹೋಗ್ತಾ ಇದ್ದೀನಿ ಗೈಸ್. ಸ್ವಲ್ಪ ಬೇಜಾರಾಗಿತ್ತು ಇವತ್ತು. ನಾವು ಇಲ್ಲಿಗೆ ಬಂದಾದಮೇಲೆ ಊರಲ್ಲಿ ಏನಾದರೂ ಇನ್ಸಿಡೆಂಟ್ ಆದರೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ನೆನೆಸ್ಕೊಂಡು ನೆನೆಸ್ಕೊಂಡು ಇನ್ನೂ ಜಾಸ್ತಿನೇ ಬೇಜಾರಾಗ್ಬಿಡುತ್ತೆ. ಸೊ ಹಾಗೆ ಇವತ್ತು ಊರಲ್ಲೇನೋ ಇನ್ಸಿಡೆಂಟ್ ಆಗಿದೆ. ಸೊ ಆಫೀಸಿಗೆ ಬಂದೆ ಇವಾಗ. Hello guys, good morning. Phone ಲಾಕರಲ್ಲಿ ಇಟ್ಟು ಹೋಗ್ಬೇಕು, ಆಮೇಲೆ ಸಿಗ್ತೀನಿ, ಬಾಯ್. ಗಾಯ್ಸ್, ಇವಾಗ ತಿಂಡಿ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಎಸ್, ಇವಾಗ ತಿಂಡಿ ಆಯಿತು, ರೂಮ್ಗೆ ಹೋಗ್ತಾ ಇದ್ದೀನಿ. ದೋಸೆ ಇತ್ತು ತಿಂಡಿ, ದೋಸೆ ವಿತ್ ಚಟ್ನಿ, ಚಾಯ್, ಎರಡು ದೋಸೆ. ಗಾಯ್ಸ್, ಇದು ನಮ್ಮ ರೂಮ್ನ ಗಾಡ್ರೇಜ್ ಎರಡಿದೆ. ಸೊ ಇದು ರೂಮು ಏನಾಗಿದೆ ಅಂದರೆ, ಕೀ ಇತ್ತು ಎರಡು. ಒಂದು ಕೀ ಏನಾಗಿದೆ, ಒಳಗಡೆನೆ ಬಾಕಿ ಆಗಿದೆ. ಇನ್ನೊಂದು ಕೀಗೆ ಅಕ್ಕಂಗೆ ಕಾಯ್ಬೇಕು ಇವಾಗ. ಅವ್ರು ಬರೋದು 5 ಗಂಟೆಗೆ, 5 ಗಂಟೆಗೆ ಬರೋದು ಅವರು. ಕಾಯ್ಬೇಕು, ಬೇರೆ ಆಪ್ಷನ್ ಇಲ್ಲ. ಮತ್ತೆ ಹೋಗ್ತಾ ಇದ್ದೀನಿ. ಹತ್ತುವಾಗ ಮಾತ್ರ ಎರಡೆರಡು ಮೆಟ್ಲು ಹತ್ತೋದು. ಇಲ್ಲಿ ಇವಾಗ ಹತ್ತಕ್ಕೆ ಆಗಲ್ಲ, ಬಿದ್ದುಬಿಟ್ರೆ ಕಾಲಿನ ಮುರಿದು ಬಿಡುತ್ತೆ. ಸೊ ಗಾಯ್ಸ್, ಸುಸ್ತಾಯ್ತು. ಬಾಯ್, ಮತ್ತೆ ಸಿಗ್ತೀನಿ. ಗೈಸ್, ಇವಾಗ ಊಟ ಮಾಡೋಕೆ ಹೋಗ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ನೀವು ಬ್ಯಾಂಗ್ಳೂರಲ್ಲಿ ಎಷ್ಟು ಬಿಸಿಲಿದೆ ಅಂತ. ತುಂಬ ಅಂದರೆ ತುಂಬ ಬಿಸಿಲು ಅನ್ನಿಸ್ತಿದೆ ಇವತ್ತಂತೂ. ಸೊ ಗೈಸ್, ನಾಯಿ ನೋಡಿದೆ ಗೈಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಮ್ಮನೇದು ಲೂಸಿ ತೋರಿಸಿದ್ನಲ್ಲ ಆ ವಿಡಿಯೋದಲ್ಲಿ, ಸೇಮ್ ಲೂಸಿ ನೋಡ್ದಂಗೆ ಆಯಿತು. ತುಂಬ ನೆನಪಾದ್ಲು. ಇದ್ದಿದ್ರೆ ಮೈ ಮೇಲೆಲ್ಲ ಹತ್ತೋಳು ಲೂಸಿ ಅಂದಿದ ತಕ್ಷಣ. ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. So guys, good evening. So ಇವಾಗ ಬಂದಿದ್ದೀನಿ PGಗೆ. ಸುಸ್ತಾಗುತ್ತೆ ನಡ್ಕೊಬರೋ ಅಷ್ಟೊತ್ತಿಗೆ. ಸೊ ಏನು ಅಂದರೆ, ಲೈಫಲ್ಲಿ ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗ್ಬೇಡಿ.
ಯಾಕಂದರೆ ನೀವು ಯಾವಾಗ ಡಿಪೆಂಡ್ ಆಗ್ತೀರೋ ಆವಾಗ ನಿಮಗೆ ಹರ್ಟ್ ಆಗುತ್ತೆ. ಸೊ ಇವಾಗ ಡಿಪೆಂಡ್ ಆದಾಗ ಏನಾಗುತ್ತೆ ಅಂದರೆ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಅವ್ರದ್ದು ಮಾಡಬೇಕು ಮಾಡ್ಬಾರ್ದು ಅಂತ. ಮಾಡದೇ ಇದ್ದಾಗ ನಿಮಗೆ ನೀವೇ ಹರ್ಟ್ ಮಾಡ್ಕೊತೀರ. ಸೊ ಎಕ್ಸ್ಪೆಕ್ಟೇಷನ್ಸ್ ಆಲ್ವೇಸ್ ಹರ್ಟ್ ಅಂತಾರೆ. ಸೊ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಫ್ರೆಂಡ್ಶಿಪ್ ಆದರೂ ಆಗಿರ್ಬೋದು, ರಿಲೇಷನ್ಶಿಪ್ ಆದರೂ ಆಗಿರ್ಬೋದು. ಸೊ ಎಕ್ಸ್ಪೆಕ್ಟ್ ಮಾಡಬೇಡಿ. Thank you guys. ಇವಾಗ ಬಂದಿದ್ದರೆ ಫ್ರೆಶ್ ಆಗ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So subscribe my channel.